Of um, stigma and psychological impact on the mind that just three months back you are doing a normal life. So you will see the life itself has changed on the negative side. Okay, so I have seen the way they have undergone the treatment, line of treatment, and uh, it was like it, it was uh, it was not like a
okay, basically ಇವತ್ತು ಮೀಟಿಂಗ್ ಯಾಕೆ ಕರ್ಸಿದ್ವಿ ಅಂದ್ರೆ, ಈಗ ಕ್ಯಾನ್ಸರ್ ಕಾಯಿಲೆಗೆ ಜನರಲಿ ನಾವು ಬರೀ ಕೀಮೋಥೆರಪಿ ಅಥವಾ ಸರ್ಜರಿ ಟ್ರೀಟ್ಮೆಂಟ್ ಬಗ್ಗೆ ನಮಗೆ ತಿಳುವಳಿಕೆ ಇರುತ್ತೆ. ಇತ್ತೀಚೆಗೆ ಇಮ್ಯುನೋಥೆರಪಿ ಅಂತ ಒಂದು ಹೊಸ ಟ್ರೀಟ್ಮೆಂಟ್ ಬಂದಿರೋದ್ರಿಂದ ಅದು ನಮಗೆ ಜನರಿಗೆ ಅ- ಅದ್ರ ಬಗ್ಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಈ ತರ ಮೀಟಿಂಗ್ ಕರ್ಸಿರೋದು. ಈಗ ಈಗ ಈ ಎರಡು ಪೇಷಂಟಿಗೂ ಈ ತರ ಈ ಕಾರ್ ಟಿ ಥೆರಪಿ ಅಂದ್ರೆ ಇಮ್ಯುನೋಥೆರಪಿ, ಅವ್ರದ್ದೇ ಸ್ವಂತ ಟಿ ಸೆಲ್ಸ್ ಕಲೆಕ್ಟ್ ಮಾಡಿ ಅದನ್ನ ರಿಸೆಪ್ಟರ್ ಚೇಂಜ್ ಮಾಡಿ ವಾಪಸ್ ಹಾಕಿದ್ರೆ ಆ ಸೆಲ್ ಕ್ಯಾನ್ಸರ್ ಸೆಲ್ಸ್ಗೆ ಹೋಗಿ ನಾಶ ಮಾಡುತ್ತೆ. ಇದರಲ್ಲಿ ಸ್ಟ್ರಾಂಗ್ ಕೀಮೋಥೆರಪಿ ಅಥವಾ ಸರ್ಜರಿ ಕೂಡ ಅವಶ್ಯಕತೆ ಇರಲ್ಲ. ಅಂಡ್ ನೀವೇ ನೋಡಿದ್ರೆ ಇವಾಗ ಈ ಪೇಷಂಟ್ಸ್ಗೆ ಸೈಡ್ ಎಫೆಕ್ಟ್ ಆ ಥರ ಏನಿಲ್ಲ. ಬಹಳ ಸುಲಭವಾಗಿ ಮಾಡ್ಬೋದು. ಸ್ವಲ್ಪ ವಯಸ್ಸಾಗಿದ್ದು ಪೇಷಂಟ್ಗೂ ಮಾಡ್ಬೋದು. ಈಗ ಸದ್ಯಕ್ಕೆ ಕಾಯಿಲೆ ರಿಟರ್ನ್ ಬಂದಾಗ ಮಾಡ್ತಾ ಇದ್ದಾನೆ ಇವಾಗ ಉಪಯೋಗಿಸ್ತಾ ಇರೋದು. ಸದ್ಯಕ್ಕೆ ಇನ್ನು ಮುಂದೆ ಕಾಯಿಲೆ ಕಂಡಿಡಿದ ಕೂಡಲೇ ಅದನ್ನ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಆ, ಅವಶ್ಯಕತೆ ಸಿಗುತ್ತೆ. Thank you.
ಎಷ್ಟು ಪೇಷಂಟ್ ಇವಾಗ ಮಾಡಿದ್ದೀರಾ ಮತ್ತೆ?
ಸೊ ಇವಾಗ ಆಕ್ಚುಲಿ ಪೇಷಂಟ್ ಮುಖಾಂತರ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಪೇಷಂಟ್ ಆಗಿದೆ. ಇದರಲ್ಲಿ ಲಾಂಗೆಸ್ಟ್ ಫಾಲೋ ಅಪ್ ಇರೋ ಪೇಷಂಟ್ ಆಲ್ಮೋಸ್ಟ್ ಇವಾಗ ಮೂರು ವರ್ಷ ಆಗಿದೆ ಇವಾಗ ಟ್ರೀಟ್ಮೆಂಟ್ ಮಾಡಾದ್ಮೇಲೆ. ಅವರಿಗೆ ಇವಾಗ ಫಾಲೋ ಅಪ್ ಕರ್ಸಿದ್ವಿ. Because cancer ಕಾಯಿಲೆದಲ್ಲಿ ಎಷ್ಟು ನಮಗೆ ಜಾಸ್ತಿ ಫಾಲೋ ಅಪ್ ಸಿಗುತ್ತೆ, ಅಷ್ಟು ಒಳ್ಳೆ ಕ್ಯೂರ್ ರೇಟ್ ಇದೆ.
ಏನೇನು ಸಿಂಪ್ಟಮ್ಸ್ ಸರ್ ಇದು?
ಸೊ ಲಿಂಫೋಮಾ ಕಾಯಿಲೆದಲ್ಲಿ ಜನರಲಿ ಕಂಟಿನ್ಯೂಸ್ ಜ್ವರ ಎರಡು ವಾರಕ್ಕಿಂತ ಜಾಸ್ತಿ, ವೇಟ್ ಕಡಿಮೆ ಆಗೋದು, ಕೆಲವು ಜನರಿಗೆ ಗಡ್ಡೆ ಬೆಳೆದಿದ್ದು ಕೈಗೆ ಸಿಗೋದು, ಆ ತರ ಎಲ್ಲ ಸಿಂಪ್ಟಮ್ಸ್ ಬಂದ್ರೆ ಅದು ಲಿಂಫೋಮಾ ಅಂತ ಹೇಳ್ತೀವಿ. Because ಇದು ಲಿಂಫ್ ನೋಡ್ ಅಥವಾ ಲಿಂಫ್ ಗಡ್ಡೆದು ಕ್ಯಾನ್ಸರ್ ಕಾಯಿಲೆಗೆ ನಾವು ಲಿಂಫೋಮಾ ಅಂತ ಹೇಳುದು. ಅದಕ್ಕೆ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಬರೀ ಕೀಮೋಥೆರಪಿ ಇರ್ತಿತ್ತು. ಬಟ್ ಇತ್ತೀಚೆಗೆ ಈ ತರ ಟ್ರೀಟ್ಮೆಂಟ್ ಇರೋದ್ರಿಂದ ಇಮ್ಯುನೋಥೆರಪಿಯಿಂದ ಅದರಲ್ಲಿ ಜಾಸ್ತಿ ಗುಣಪಡಿಸೋ ಚಾನ್ಸ್ ಇದೆ.